ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ಸ್ವಾಹ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರ ಬಗ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಜೀವನದಲ್ಲಿ ಶಾಶ್ವತವಾಗಿರ್ತಕ್ಕಂಥ ಪರಿಹಾರಗಳು ಮೊದಲಿಂದ ಮಾಡ್ಕೊಂಬರ್ಬೇಕಾಗ್ತದೆ. ಮಧ್ಯದಲ್ಲಿ ಮಾಡಿಕೊಂಡಾಗ ಖಂಡಿತ ಕೂಡ ಅದರಲ್ಲೂ ಕೂಡ ಫಲಗಳಿರುತ್ತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಮೊದಲಿಂದ ಈ ಒಂದು ಕ್ರಮವನ್ನು ನೀವು ಆಚರಣೆ ಮಾಡ್ಕೊಂಬಂದರೆ ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳಿಂದ ದೂರ ಆಗ್ತೀರಿ. ಇದು ಶತಸಿದ್ಧ. ಖಂಡಿತ ಭಾಳ ವಿಶೇಷವಾಗಿ ನಾನೆಲ್ಲ ಪ್ರತಿಯೊಂದು ಬಾರಿ ಹೇಳ್ತಿದ್ದೇನೆ, ನಾವು ಯಾವಾಗ ಸದೃಢವಾಗ್ತೀವಿ ಅಂದರೆ ನಿಯಮಿತವಾದಂಥ ಆಹಾರ, ನಿಯಮಿತವಾದಂಥ ವ್ಯಾಯಾಮಗಳು, ಹಾಗೆ ನಿಯಮ ಆದರೆ ಒಳ್ಳೆಯ ಆಲೋಚನೆಗಳಿದ್ದಾಗ ನಮಗೆ ಖಂಡಿತ ನಮ್ಮ ಬಾಡಿ ಹೇಗೆ ಸದೃಢವಾಗಿರುತ್ತೋ ಜಾತಕ ಕೂಡ ನಾವು ಇದನ್ನು ಫಾಲೋ ಮಾಡ್ಕೊಂಬಂದರೆ ನಿಜವಾಗ್ಲೂ ಅದು ಫ ಹಂಡ್ರೆಡ್ ಪರ್ಸೆಂಟ್ ನಮಗೆ ಒಳ್ಳೆಯದನ್ನು ಕೊಡುತ್ತೆ. ಸ್ನೇಹಿತರೆ, ಮಕರ ರಾಶಿಯವರ ಜೀವನದಲ್ಲಿ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗಲಿಕ್ಕೆ ಶಾಶ್ವತವಾದಂಥ ಪರಿಹಾರಗಳನ್ನು ನಾನು ಕೊಡ್ತಿದ್ದೇನೆ. ಖಂಡಿತ ನೋಟ್ ಮಾಡ್ಕೊಳ್ಳಿ. ಭಾಳ ವಿಶೇಷವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಿಮ್ಮ ಮುಂದೆ ನಾನು ಕೊಡ್ತಾ ಇದ್ದೇನೆ. ಅದನ್ನು ನೋಟ್ ಮಾಡಿಕೊಂಡು ನೀವು ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಪ್ರತಿ ದಿವಸ ಸ್ವಲ್ಪ ಮಣ್ಣಿನ, ಅಂದರೆ ಮೃತ್ತಿಕೆ ಅಂತ ಕರಿತೀವಿ, ಶುದ್ಧವಾಗಿರ್ತಕ್ಕಂಥ ತುಳಸಿ ಬುಡದ ಬುಡದ ಮಣ್ಣಾದರೂ ಪರವಾಗಿಲ್ಲ, ಆ ತುಳಸಿ ಬುಡದ ಮಣ್ಣನ್ನು ಸ್ವಲ್ಪ ಜ ಗಂಗಾಜಲವನ್ನು ಹಾಕಿ ಅದನ್ನು ಪ್ರತಿ ದಿವಸ ತಿಲಕವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಪ್ರತಿ ದಿವಸ ಅದನ್ನು ತಿಲಕವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಯಾರ್ಯಾರು ಮಕರ ರಾಶಿಯಲ್ಲಿ ಹುಟ್ಟಿದ್ದೀರೋ ಪರಸ್ತ್ರೀ ವ್ಯಾಮೋಹವಿದ್ದರೆ ಇವತ್ತೇ ತ್ಯಾಜ್ಯವನ್ನು ಮಾಡಿ. ಖಂಡಿತ ಇದರಿಂದ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಮಕರ ರಾಶಿಯವರಿಗೆ ಬಂದ್ಬಿಡುತ್ತೆ. ಪರಸ್ತ್ರೀಯರನ್ನು ಆದಷ್ಟು ಕೆಟ್ಟ ದೃಷ್ಟಿಯಿಂದ ಕೂಡ ನೋಡಬಾರ್ದು. ನಿಮಗೆ ಅವರ ಏನಾದರೂ ಸಂಬಂಧಗಳಿದ್ದರೆ ಖಂಡಿತ ಇವತ್ತೇ ಅದನ್ನು ತ್ಯಾಜ್ಯವನ್ನು ಮಾಡಿ, ಮನಸ್ಸು ಮಾಡಿ ತ್ಯಾಜ್ಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲ ಅಂದರೆ ಖಂಡಿತ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ನಾವು ನೋಡ್ತೇವೆ. ಅಸತ್ಯವಾದಂಥ ಮಾತುಗಳಿಂದ ದೂರ ಇರಬೇಕಾಗುತ್ತೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಏನಾದರೂ ಸುಳ್ಳು ಹೇಳಕ್ಕೆ ಜಾಸ್ತಿ ಟ್ರೈ ಮಾಡಿದ್ರೋ ನಿಜವಾಗ್ಲೂ ಅದೇ ನಿಮಗೆ ಕೆಟ್ಟವಾದಂಥ ಪರಿಣಾಮಗಳು ಬರುತ್ತೆ. ನೋಡ್ಕೊಳ್ಳಿ, ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ನೀವೇನಾದರೂ ಈ ರೀತಿಯಾದಂಥ ನ್ಯೂನತೆಗಳು ನಿಮ್ಮ ಜೀವನದಲ್ಲಿದ್ದರೆ ಬದಲಾವಣೆ ಮಾಡ್ಕೊಳ್ಳಿ, ಮುಂದಾದರೂ ಸುಖ ಜೀವನ ಬರುತ್ತೆ. ಹಾಗೆ ಮದ್ಯಪಾನ ಆದಷ್ಟು ದೂರ ಇರ್ತಕ್ಕಂಥದ್ದು ಇವತ್ತಿನ ಕಾಲ ಬಹಳ ಕಷ್ಟ. ನಾನು ಈ ಮಾತು ಹೇಳ್ತಕ್ಕಂಥದ್ದು, ಮದ್ಯಪಾನದಿಂದ ದೂರವಿರಿ ಅಂದರೆ ತುಂಬ ಟಫ್ ಆಗುತ್ತೆ. ಹೋಗಿ ಗುರುಗಳೇ, ನೀವು ಒಳ್ಳೆ ತಲೆಕೆಟ್ಟಾಗಿ ಮಾತಾಡ್ತೀರಾ ಅಂತ ಹೇಳ್ತೀರಿ. ಮದ್ಯಪಾನದಿಂದ ಇಲ್ಲಿ ಹೇಳಿರ್ತಕ್ಕಂಥದ್ದು ವಿಚಾರಗಳು ಕೊಟ್ಟಿರ್ತಕ್ಕಂಥದ್ದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇನೆ. ಸಾಧ್ಯವಾದರೆ ಇದನ್ನೆಲ್ಲ ತ್ಯಾಜ್ಯ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಮದ್ಯಪಾನದಿಂದ ದೂರವಿದ್ದು ಹರಿತಕ್ಕಂಥ ನದಿಗೆ ಅದನ್ನು ಪ್ರವಾಹಿ ಅಂದರೆ ಬಿಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಬಲೋ ಅಂದರೆ ನೀವು ತುಂಬ ಸುರಿತಕ್ಕಂಥದ್ದಲ್ಲ, ಅದನ್ನು ನೀರಲ್ಲಿ ವಿಸರ್ಜನೆ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ ನಲವತ್ತೆಂಟು ವರ್ಷಕ್ಕಿಂತ ಮೊದಲೇ ಸ್ವಂತ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ನಿರ್ಮಾಣ ಮಾಡಿದ್ದೀರಿ ಅಂದಾಗ ಅಸದ್ ಸಾಧ್ಯವಾದರೆ ಒಂದು ಗಣಮಹೋಮವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆಯ ಯಾವುದೇ ಕೋಣೆಯಲ್ಲಿ ಕತ್ತಲು ಇರದ ಹಾಗೆ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಕತ್ತಲೇ ಇರಬಾರ್ದು, ಸ್ವಲ್ಪ ಬೆಳಕು ಜಾಸ್ತಿ ಇರಬೇಕಾಗಿರ್ತಕ್ಕಂಥದ್ದಿರುತ್ತೆ. ಆಗಿಂದಾಗೆ ಕೇತುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆಗಿದ್ದಾಗೆ ಕೇತುವಿಗೆ ಸಂಬಂಧಪಟ್ಟ ಪರಿಹಾರ ಹೇಗೆ ಗುರುಗಳೇ? ಯಾವಾಗಲೂ ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕಾ, ಮತ್ತೊಂದಕ್ಕೆ ಹೋಗ್ಬೇಕಾ ಎಲ್ಲ ಕೇಳ್ಬೋದು. ಭಾಳ ಸರಳವಾಗಿ ನೋಡಿ, ಕೇತುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಅದರಲ್ಲೂ ಬಡ ಹುಡುಗರಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಶುದ್ಧ ಆಗ್ತದೆ. ಜೊತೆಗೆ ಗಣಪತಿ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆಯೇ ಯಾವುದಾದ್ರೂ ಒಂದು ಬಾವಿಗೆ, ಬಾವಿ ಅಥವಾ ಬೋರ್ವೆಲ್, ಈಗ ಬಾವಿಗಳು ಇಲ್ಲೆಲ್ಲ ಹುಡ್ಕೊಂಡು ಹೋಗ್ತೀರಿ ನಗರ ಪ್ರದೇಶದಲ್ಲಿ ಕಷ್ಟ, ಅಟ್ಲೀಸ್ಟ್ ಬೋರ್ವೆಲ್ಗಾದರೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ತಕ್ಕಂಥದ್ದು ಶನಿವಾರಗಳಂದು ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕೋಣ, ಕಾಗೆ, ಹಾಗೆ ಕಾರ್ಮಿಕರು ಜೊತೆಗೆ ಮಂಗಗಳಿಗೆ ಆಗಿಂದಾಗ್ಗೆ ಭೋಜನವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿ. ಭೋಜನ ಇಡ್ತಕ್ಕಂಥದ್ದು, ಊಟ ಉಪಚಾರಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕಪ್ಪು ಅಥವಾ ನೀಲಿ ಬಣ್ಣಗಳನ್ನು ಜಾಸ್ತಿ ಧರಿಸ್ತಕ್ಕಂಥದ್ದು ಕಡಿಮೆ ಮಾಡಿ, ಸ್ವಲ್ಪ ಮಟ್ಟಿಗೆ ಕಡಿಮೆ, ತುಂಬ ಜಾಸ್ತಿ ಅಲ್ಲ. ಅದು ಏನಾದರೂ ತುಂಬ ಹ್ಯಾಬಿಟ್ ಜಾಸ್ತಿ ಇದ್ದರೆ, ಆ ಥರದ ವಸ್ತುಗಳು ಜಾಸ್ತಿ ಇದ್ದರೆ ಸ್ವಲ್ಪ ಮಟ್ಟಿಗೆ ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆದಷ್ಟು ಕೂಡ ಧರ್ಮಸ್ಥಾನದಲ್ಲಿ ಅಕ್ರೂಟ್ ಅಂತ ಬರುತ್ತೆ, ನೀವು ನೋಡ್ಬೋದು ಗೂಗಲ್ ಸರ್ಚ್ ಮಾಡಿದ್ರೆ ಅಕ್ರೂಟ್ ಅಂದರೆ ಬೀಜ, ಅದನ್ನು ಧರ್ಮಸ್ಥಾನದಲ್ಲಿ ಅರ್ಪಣೆ ಮಾಡಿ ಮನೆಗೆ ಅದನ್ನು ಸ್ವಲ್ಪ ತಗೊಂಬರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಅದನ್ನು ಮನೆಯಲ್ಲಿ ಸುರಕ್ಷಿತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಚರ್ಮ ಮತ್ತು ಲೋಹದಿಂದ ನಿರ್ಮಿತವಾಗಿರ್ತಕ್ಕಂಥ ವಸ್ತುಗಳನ್ನು ಜಾಸ್ತಿ ಖರೀದಿ ಮಾಡಬೇಡಿ. ಆದಷ್ಟು ಕೂಡ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ರೀತಿಯಾದಂಥ ವಸ್ತುಗಳನ್ನು ಖರೀದಿ ಮಾಡ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡಿ, ಒಂದು ಮಣ್ಣಿನ ಪಾತ್ರೆ, ಚಿಕ್ಕ ಮಣ್ಣಿನ ಪಾತ್ರೆಯಲ್ಲಿ ತಗೊಳ್ಳಿ, ಅದಕ್ಕೆ ಜೇನುತುಪ್ಪವನ್ನು ಹಾಕಿ ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ ಮುಚ್ಚಿ ಅದನ್ನು ನಿರ್ಜನ ಪ್ರದೇಶದಲ್ಲಿ ಹೂತಾಕಿ ಹಿಂದಿರುಗಿ ನೋಡಿದ ಹಾಗೆ ಬರಬೇಕು. ಇದನ್ನು ಆಗಿಂದ ಹಾಗೆ ಮಾಡಬೇಕು. ಇವೆಲ್ಲ ಎರಡು ತಿಂಗಳಿಗೋ ಒಂದು ತಿಂಗಳಿಗೊಮ್ಮೆ ಈ ಥರದ ಒಂದು ತಂತ್ರಗಳನ್ನು ಮಾಡೋದ್ರಿಂದ ವಿಶೇಷವಾಗಿ ಒಂದು ಸತಿ ಮಾಡಿದ್ರೆ ಖಂಡಿತ ವರ್ಕ್ ಆಗೋದಿಲ್ಲ ಯಾವುದು ಕೂಡ. ಹಾಗೆ ಕೊ ಇನ್ನೊಂದು ವಿಶೇಷವಾಗಿ ಕೊಳಲಲ್ಲಿ ಒಂದು ಕೊಳಲು ತಳ್ಳಿ ಅದ್ರ ತುಂಬ ಸಕ್ಕರೆಯನ್ನು ತುಂಬಿ ಅದನ್ನು ಕೂಡ ನಿರ್ಜನ ಪ್ರದೇಶದಲ್ಲಿ ಉಳಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದನ್ನು ಆಗಿಂದಾಗೆ ಇಷ್ಟೂ ಕ್ರಮಗಳನ್ನು ನೀವು ಅನುಸರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಜೊತೆಗೆ ನೀವು ಮಾಡ್ತಕ್ಕಂಥದ್ದು ಈ ವೃದ್ಧಾಶ್ರಮಗಳಿಗೆ ವೃದ್ಧಾಶ್ರಮಗಳಿಗೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ.
ಗುರು ಹಿರಿಯರನ್ನ ಸಾಧ್ಯವಾದಷ್ಟು ತ್ಯಾಜ್ಯವಾದಂಥ, ಅಂದರೆ ನೀವು ಕೆಟ್ಟ ಮಾತುಗಳಿಂದ ಬೈದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಆದಷ್ಟು ಗೌರವದಿಂದ ನೀವು ನೋಡ್ಕೋಬೇಕಾಗ್ತದೆ. ಹಾಗೆ ಯಾರ್ಯಾರು ಈ ಮಕರ ರಾಶಿಯಲ್ಲಿದ್ದಿರೋ ತ್ರಯಂಬಕ ಯಂತ್ರವನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಆಯುಷ್ ಅಭಿವೃದ್ಧಿ ಆಗ್ತದೆ, ಕಷ್ಟ ನಷ್ಟಗಳಿಂದ ದೂರ ಆಗ್ತೀರಿ. ಖಂಡಿತ ಈ ಎಲ್ಲ ವಿಚಾರಗಳು ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್, ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಕೊಟ್ಟಿದ್ದೇನೆ. ಸಾಧ್ಯವಾದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ ನಿಮಗೆ ಲಭ್ಯ ಆಗ್ತದೆ. ಇಷ್ಟು ಮಕರ ರಾಶಿಯವರ ಶಾಶ್ವತ ಪರಿಹಾರ, ನಮ್ಮ ಅನಿಸ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು. ಹಾಗೆ ಜೊತೆಗೆ ಕಾಮೆಂಟ್ ಮೂಲಕ ತಿಳಿಸ್ತಕ್ಕಂಥ ಕೆಲಸ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಡೆ ಇರ್ತಕ್ಕಂಥ ಬೆಲ್ ಬಟನ್ನ ಒತ್ತಿ, ಜೊತೆಗೆ ಆಲ್ ಅಂತ ಬರ್ತದೆ, ಆಲ್ ಅಂತಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಎಲ್ಲ ಯಾವುದೇ ವಿಡಿಯೋಗಳನ್ನು ಮಾಡಿದ್ರೆ ಇನ್ಸ್ಟೆಂಟಾಗಿ ನಿಮಗೆ ಸಿಗ್ತಕ್ಕಂಥ ಕೆಲಸ ಬರುತ್ತೆ. ಸಾಧ್ಯವಾದಷ್ಟು ಪರಮಾತ್ಮ ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕಾಪಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.